ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಭಾಗ್ಯವಂತಿ ದೇವಸ್ಥಾನದ 22ನೇ ಜಾತ್ರೆಯ ಸಮಾರೋಪ ತುಲಾಭಾರ ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧೀಶರು ಭಾಗವಹಿಸಿದ್ದರು. ವಾರ್ತೆಯ ವಿವರ. ಇಂದು ಬಸವಕಲ್ಯಾಣ ತಾಲೂಕಿನ ರೌಡಿಯಾಳ ಗ್ರಾಮದಲ್ಲಿ ಭಾಗ್ಯವಂತಿ ದೇವಸ್ಥಾನದಲ್ಲಿ ಬುಧವಾರ ನಡೆದ 22ನೇ ಜಾತ್ರೆಯ ಸಮಾರೋಪದಲ್ಲಿ ದೊಡ್ಡ ಮಠಾಧೀಶರು ಸಹ ತಮ್ಮದೇ ತುಲಾಭಾರ ಆಗಬೇಕೆಂದು ಹಠ ಹಿಡಿಯುವ ಇಂತಹ ಕಾಲದಲ್ಲಿ ಅನ್ಯರ ತುಲಾಭಾರ ನಡೆಸಿ ದೇವಸ್ಥಾನದ ಶರಣೆ ಭಾಗ್ಯವಂತಿ ತಾಯಿಯವರು ದೊಡ್ಡ ಗುಣ ತೋರಿಸಿ ತಮ್ಮ ಭಾರ ಹೆಚ್ಚಿಸಿಕೊಂಡಿದ್ದಾರೆ ಎಂದು ಹಾವೇರಿ ನರಸೀಪುರದ ನಿಜಶರಣ ಅಂಬಿಗರ ಚೌಡಯ್ಯ ಪೀಠದ ಶಾಂತಭೀಷ್ಮ ಸ್ವಾಮೀಜಿ ಹೇಳಿದರು. ಸತತವಾಗಿ 3 ದಿನಗಳ 22ನೇ ಜಾತ್ರೆಯ ಸಮಾರೋಪ ಹಾಗೂ ಕಳಸಾರೋಹಣ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಧಾರ್ಮಿಕ ಮುಖಂಡರು ಸ್ವಾವಲಂಬಿ, ಸ್ವಾಭಿಮಾನಿ ಆಗಿದ್ದರೆ ಮಾತ್ರ ಇಂತಹ ದೊಡ್ಡ ದೇವಸ್ಥಾನಗಳು ಎದ್ದು ನಿಲ್ಲುತ್ತವೆ ಎಂದು ಶರಣೆ ಭಾಗ್ಯವಂತಿ ತಾಯಿಯವರು ತಮ್ಮ ಶುಭಾಶೀರ್ವಾದದ ಮೂಲಕ ಆತ್ಮಸ್ಥೈರ್ಯವನ್ನು ಹೆಚ್ಚಿಸುತ್ತಾರೆ. ಹೀಗಾಗಿ ಭಕ್ತರ ಬದುಕಿನಲ್ಲಿನ ಸುಖ ಶಾಂತಿ ಹೆಚ್ಚುತ್ತದೆ ಎಂದರು. ಹುಮನಾಬಾದ್ ಶಾಸಕರಾದ ಡಾ.ಸಿದ್ದಲಿಂಗಪ್ಪ ಪಾಟೀಲ್ ಮಾತನಾಡಿ, ಗ್ರಾಮದಲ್ಲಿ ಒಗ್ಗಟ್ಟಿದೆ. ಅಲ್ಲದೆ ಇಲ್ಲಿ ದೈವ ಭಕ್ತರು ಅಧಿಕವಿರುವ ಕಾರಣ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಭಕ್ತಿ ಶ್ರದ್ಧೆಯಿಂದ ನೆರವೇರುತ್ತವೆ ಎಂದರು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಗುಂಡೂರೆಡ್ಡಿ ಕಮಲಾಪುರೆ ಮಾತನಾಡಿದರು. ಸಸ್ತಾಪುರ ಮಹಾದೇವಿ ತಾಯಿ ಅವರ ತುಲಾಭಾರ ನಡೆಯಿತು. ಅಂಬಿಗರ ಚೌಡಯ್ಯ ಜಾಗೃತಿ ಆಶ್ರಮದ ರತ್ನಾಕಾಂತ್ ಸ್ವಾಮೀಜಿ, ವಾಲ್ಮೀಕಿ ರಾಮ ಮಹಾರಾಜ್, ಮುಖಂಡರಾದ ಮಿಲಿಂದ್ ಕುಲಕರ್ಣಿ, ಬ್ರಾಹ್ಮಣ ಸಮಾಜದ ಹುಮನಾಬಾದ್ ತಾಲೂಕಾ ಉಪಾಧ್ಯಕ್ಷರು ನಾಗಪ್ಪ ಚಾಮಾಲೆ, ಚನ್ನವೀರ್ ಜಮಾದಾರ್, ತುಕಾರಾಂ ರೊಡ್ಡೆ ಮತ್ತಿತರರು ಉಪಸ್ಥಿತರಿದ್ದರು. ಇದಕ್ಕೂ ಮೊದಲು ವಾದ್ಯಮೇಳಗಳೊಂದಿಗೆ ಮೆರವಣಿಗೆ ನಡೆಯಿತು. ಮಹಿಳೆಯರು ಕುಂಭ ಕಳಶಗಳನ್ನು ಹೊತ್ತು ಭಾಗವಹಿಸಿದ್ದರು. KJ news India ವಾಹಿನಿ, ಬಸವ ಕಲ್ಯಾಣ.
ಹಾ, ಬರ್ರಿ ಎಲ್ಲರೂ ಜೋರಾದ ಚಪ್ಪಾಳೆ ಬೇಕು. ನಾಣ್ಯದ ತುಲಾಭಾರ ಆಗ್ತಾ ಇದೆ. ನಡೆದೈತಿ ತುಲಾಭಾರ ನೋಡಿ ಧನ್ಯನಾಗುಬಾರ, ನಡೆದೈತಿ ತುಲಾಭಾರ ನೋಡಿ ಧನ್ಯನಾಗುಬಾರ. ಮಹಾದೇವಿ ತಾಯಿಯ ಭಕ್ತಿಯ ತುಲಾಭಾರ ನಡೆದೈತಿ ನೋಡ, ನಡೆದೈತಿ ತುಲಾಭಾರ ನೋಡಿ ಧನ್ಯನಾಗುಬಾರ, ನಡೆದೈತಿ ತುಲಾಭಾರ ನೋಡಿ ಧನ್ಯನಾಗುಬಾರ. ಜೋರಾದ ಚಪ್ಪಾಳೆ.
ಬೆಳಗುವೆ ನಾರುತಿಯ.
ಮನುಷ್ಯನಿಗೆ ಭಾಗ್ಯ ಬೇಕು, ಸೌಭಾಗ್ಯ ಬೇಕು, ಬದುಕಿಗೆ ಆರೋಗ್ಯ ಚೆನ್ನಾಗಿರ್ಬೇಕು. ಆರೋಗ್ಯವೇ ಭಾಗ್ಯ. ಅದಕ್ಕೆ ಭಾಗ್ಯವಂತಿ ಮಾತಾಜಿ ಅವರಿಗೆ ಗುರು ಕರುಣೆಯ ಗುರುಪೀಠದ ವತಿಯಿಂದ ಇವತ್ತ ಭಕ್ತಿಯಿಂದ ಪ್ರೀತಿಯಿಂದ ಅವರಿಗೆ ಸನ್ಮಾನದ ಆಶೀರ್ವಾದ ಮಾಡ್ತಾರೆ. ಅವರಿಗೆ ಜೋರಾದ ಚಪ್ಪಾಳೆ ತರ್ಬೇಕೆಲ್ಲರೂ. ಇವತ್ತ ಒಂದು ಫೋಟೋ ಕೊಟ್ರಿ. ಯಾಕೆ ಮಾತಾಜಿಯವರು ಎಲ್ಲರೂ ಕೊಟ್ಟಾರ, ನಾವು ಅವರಿಗೆ ಜಗದ್ಗುರುಗಳು ಆಶೀರ್ವಾದ ಮಾಡ್ತಾರೆ. ಈಗ ನಿಮ್ಮ ಕೈನ ಜೋರಾದ ಚಪ್ಪಾಳೆ ತರಬೇಕು. ಜೈ. ಅವನ ಕೈನ ಜೋರಾದ ಪುಷ್ಪಾರ್ಚನೆ ಆಗದ ಜೋರಾದ ಚಪ್ಪಾಳೆ. ಸನ್ಮಾನ್ಯ ಜನಪ್ರೀತಿ ಗಳಿಸಿರುವ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವ ಡಾಕ್ಟರ್ ಸಿದ್ದು ಪಾಟೀಲ್ ಅವರು, ನೆಚ್ಚಿನ ನಾಯಕರು ಗುಂಡೂರೆಡ್ಡಿ ಅಣ್ಣಾಜಿ ಅವರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು, ಜೊತೆಗೆ ಬಸವರಾಜ್ ಸಪ್ಪನಗೌಡ ಅವರು ಮತ್ತು ನಮ್ಮ ಜಗನ್ನಾಥ್ ಪಾಟೀಲ್ ಸದ್ಲಾಪುರ್ ಈ ಕಾರ್ಯಕ್ರಮಕ್ಕೆ ಅಣ್ಣವರು ಫೋನ್ ಮಾಡಿದಾಗ ಮತ್ತು ಎಲ್ಲಾ ತಾಲೂಕು ಘಟಕದ ನಾಗಭೂಷಣ ಅಧ್ಯಕ್ಷರು, ಬಸವ ಕಲ್ಯಾಣದ ಅಧ್ಯಕ್ಷರು ಮತ್ತು ನಮ್ಮ ನೌಕರ ಸಂಘದ ಅಧ್ಯಕ್ಷರು ಎಲ್ಲರಿಗೂ ಮತ್ತು ಧನ್ಯವಾದ ಹೇಳ್ತಾವೆ. ಇವತ್ತ ಜಗನ್ನಾಥ್ ಪಾಟೀಲ್ ಫೋನ್ ಮಾಡಿದಾಗ ಮಾತಾಜಿ ಹೇಳಿದ ನವಲಿಂಗ್ ಪಾಟೀಲ್ ನಿರೂಪಣೆ ಮಾಡಿದ ಕಾರ್ಯಕ್ರಮ ಚಂದ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಮುಂಜಾನೆ 10ಕ್ಕೆ ಬಂದು ಈ ಕಾರ್ಯಕ್ರಮ ಸೇವೆ ಮಾಡ್ಲಿಕ್ಕೆ ಮಾತಾಜಿ.
ಭಾಗತ ಬಸವೇಶ್ವರ ಶರಣಿ ಮಹಾದೇವ ತಾಯಿ ಮಾತಾ ಕಿ ಜೈ, ಭಾಗ್ಯವಂತಿ ತಾಯಿ ಮಾತಾ ಕಿ ಜೈ.
ಈಗ ನರಸೀಪುರ ಸುಕ್ಷೇತ್ರದ ಅಂಬಿಗರ ಚೌಡಯ್ಯ ಪೀಠದ ಜಗದ್ಗುರುಗಳು ಮಾತಾಜಿಯವರಿಗೆ ಸನ್ಮಾನ ಆಶೀರ್ವಾದ ಜೋರಾದ ಚಪ್ಪಾಳೆ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ಹೇಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಭಾಗ್ಯವಂತಿ ಮಾತಾ ಕೀ, ನಿಜ ಶರಣಾಂಬಿಗರ ಚೌಡಯ್ಯ ಮಹಾರಾಜ್ ಕೀ, ಜಗದ್ಗುರು ಶಾಂತ ಭೀಷ್ಮ ಮಹಾರಾಜ್ ಕೀ, ಮಹಾದೇವಿ ಮಾತಾ ಕೀ. ಎಲ್ಲರೂ ಜೋರಾದ ಚಪ್ಪಾಳೆ ಬೇಕು.
ಬೆಳಗುವೆ ನಾರುತಿ ಥಳ ಥಳ ಹೊಳೆಯುವ ಅಳಿಯ ಕೋಟಿ ಪ್ರಕಾಶದ ಒಡಿಯಗೆ ಬೆಳಗುವೆ ನಾರುತಿಯ ಸದ್ಗುರವಿಗೆ ಬೆಳಗುವೆ ನಾರುತಿಯ. ಪಾಂಚ ಕೇಶವ ಹರಸಿ ಸಂಚಿತ ಗುಣ ಮುಂಚಗಿ ಕಳದೀದಿ ಪಾಂಚಾಕ್ಷರ ಮಂತ್ರ ತಿಳಿಸಿದ ಗುರವಿಗೆ ಬೆಳಗುವೆ ನಾರುತಿಯ ಸದ್ಗುರು.
ಮಾತಾಕಿ ಯಾಕೆ ಜೈ ಹೊಡ್ಸತ್ತೀವಿ ಅಂದ್ರೆ ಎಲ್ಲರೂ ಶಾಂತ ಕುಂಡ್ರ ಅಂತಪ್ಲೆ ತಿಳ್ಕೋಬೇಕು. ಯಾಕೆ ಈಗಾಗಲೇ ಬಹಳ ಸಮಯ ಆಗಿದ ಕಾರಣ ಎಲ್ಲರಿಗೂ ಕೂಡ ಮೊಟ್ಟ ಮೊದಲಿಗೆ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ತಮ್ಮೆಲ್ಲರಿಗೂ ಶುಭಾಶಯ ಹೇಳುತ್ತಾ, ಹಾಗೂ ಇಂದು ನಮ್ಮ ಕೌಡ್ಯಾಳ ಗ್ರಾಮದಲ್ಲಿ ಶ್ರೀ ಭಾಗ್ಯವಂತಿ ದೇವಿಯ 72ನೇ ಜಾತ್ರಾ ಮಹೋತ್ಸವ ಹಾಗೂ ಈ ಭಾಗ್ಯವಂತಿ ದೇವಿಯ ದೇವಸ್ಥಾನದ ಕಳಸಾರೋಹಣ ಮತ್ತು ತುಲಾಭಾರದ ಇಂದಿನ ಈ ಒಂದು ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಪರಮ ಪೂಜ್ಯ ಶ್ರೀ ಶಾಂತ ಭೀಷ್ಮ ಜಗದ್ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ವೇದಿಕೆ ಮೇಲೆ ಇದ್ದಂತ ಇವತ್ತಿನ ತುಲಾಭಾರದ ಕಾರ್ಯಕ್ರಮದ ಪರಮ ಪೂಜನೆ ನಮ್ಮ ತಡೋಳ ಮತ್ತು ಸಸ್ತಾಪುರ್ ಗ್ರಾಮದ ತಾಯಿಯವರ ಒಂದು ಪಾದಗಳಿಗೆ ವಂದಿಸುತ್ತಾ ಹಾಗೂ ನಮ್ಮ ರಾಜೇಶ್ವರ ಶಿವಾಚಾರ್ಯ ಪಾದಗಳಿಗೆ ನಮಸ್ಕರಿಸುತ್ತಾ ನಮ್ಮ ಪರಮ ಪೂಜ್ಯ ವಾಲ್ಮೀಕಿ ರಾಮ ಮಹಾರಾಜರ ಪಾದಗಳಿಗೆ ವಂದಿಸುತ್ತಾ ಹಾಗೂ ಹವಾ ಮಲ್ಲಿನಾಥ್ ಹಾಗೂ ವೇದಿಕೆ ಮೇಗಿದ್ದಂತ ಎಲ್ಲ ನಮ್ಮ ರತ್ನಾಕರ್ ಮಹಾರಾಜರು ಮತ್ತೆ ವೇದಿಕೆ ಮೇಗಿದ್ದಂತ ಎಲ್ಲ ಗುರುಗಳ ಪಾದಗಳಿಗೆ ವಂದಿಸುತ್ತಾ ವೇದಿಕೆ ಮೇಲೆ ಆಶೀರ್ವಾದಂತ ಜಿಲ್ಲಾ ಪಂಚಾಯತಿನ ಮಾಜಿ ಸದಸ್ಯರು, ಆತ್ಮೀಯರು, ಸೋದರ ಅಂತ ಗುಂಡು ರೆಡ್ಡಿ ಅವರೇ, ನಮ್ಮ ಪಕ್ಷದ ಮುಖಂಡರು ಆತ್ಮೀಯರಾದಂತ ಜಗನ್ನಾಥ್ ಪಾಟೀಲ್ ಅವರೇ ಹಾಗೂ ಗುರುಗಳವರನ್ನೇ ಬಂದಂತ ನಮ್ಮ ಸಂಪನ್ ಗೌಡ್ರವರೇ, ಈ ಊರಿನ ಮುಖಂಡರುಗಳಾದಂತಹ ಮಾರುತಿ ಬಿರಾದರ್ ಅವರೇ ಹಾಗೂ ನಮ್ಮ ಕೋಲಿ ಸಮಾಜದ ಹುಮ್ನಾಬಾದ್ ತಾಲೂಕು ಅಧ್ಯಕ್ಷರಾದಂತಹ ನಾಗಭೂಷಣ್ ಸಂಗಮ್ ಅವರೇ, ದತ್ತು ಬಿರಾದರ್ ಅವರೇ, ಬಂಡೆಪ್ಪ ಕುಂಬಾರ್ ಅವರೇ, ಶಂಕರ್ ಅವರೇ, ರಾಮ್ ಸೋಲ್ಪುರೆ ಅವರೇ, ಪಾಂಡುರಂಗ್ ಅವರೇ, ದುಶಾಂತ್ ಅವರೇ, ವಿಕಾಸ್ ಹೆರಳೆ ಅವರೇ, ಅವಿನಾಶ್ ಅವರೇ, ಶಿವ ಹೆರಳೆ ಅವರೇ ಹಾಗೂ ಸಮಸ್ತ ಕೌಡ್ಯಾಳ ಗ್ರಾಮದ ಎಲ್ಲ ಹಿರಿಯರೇ, ಯುವ ಸ್ನೇಹಿತರೇ, ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಂತ ಎಲ್ಲ ನನ್ನ ಶ್ರದ್ಧೆಯ ತಾಯಿಂದರೇ, ಪತ್ರಿಕಾ ಬಾಂಧವರೇ, ಯಾಕೆ ಇವತ್ತಿನ ಈ ಒಂದು ಕಾರ್ಯಕ್ರಮ ಮಧ್ಯಾಹ್ನ 12 ಗಂಟೆಗೆ ಪ್ರಾರಂಭವಾಗಬೇಕಾಗಿತ್ತು. ಆದ್ರೆ ಕಾರಣಾಂತರಗಳಿಂದ ಈ ಒಂದು ಕಾರ್ಯಕ್ರಮ ಸ್ವಲ್ಪ ಸಮಯ ಆಗಿದೆ. ಆದ್ರೂ ಕೂಡ ಎಲ್ಲ ತಾಯಿಯಂದಿರು, ಊರಿನ ಹಿರಿಯರು ಕೂಡ ಇಷ್ಟು ಸಮಯ ಆದರೂ ಕೂಡ ಆ ಗುರುಗಳ ಒಂದು ಆಶೀರ್ವಾದ ತಗೋಬೇಕು ಮತ್ತು ಅವರ ಒಂದು ಹಿತ ನುಡಿಗಳನ್ನು, ಅವರ ಪ್ರವಚನ ಕೂಡ ಕೇಳಬೇಕಂತ ತಾವು ಈಗಾಗಲೇ ಕುಂತಿದ್ರಿ. ನಮ್ ರಾಜಕೀಯದವ್ರಿಗೆ ಏನಿರ್ತದೆ, ಯಾವಾಗ್ಲೂ ಕೂಡ ಇರ್ತದೆ, ನಮ್ಮ ಮೈಕ್ ಸಿಗ್ತದೆ, ನಾವು ಹೇಳ್ಕೊತಾ ಇರ್ತೀವಿ, ಹಿಂಗೆ ಕೇಳ್ಕೊತಾ ಇರ್ತೀರಿ. ಆದ್ರೆ ಗೊತ್ತಾ, ಬಹಳ ದೂರ್ಲಿಂದ ಬಂದಂತ ನಮ್ಮ ಹಾವೇರಿ ಜಿಲ್ಲೆಲಿಂದ ನಮ್ಮ ಜಗದ್ಗುರುಗಳು ಬಂದಿದ್ದಾರೆ ಇವತ್ತು. ಅದಕ್ಕಾಗಿ ತಾವೆಲ್ಲರೂ ಕೂಡ ಶಾಂತವತಿಯಿಂದ ಕುಂಡ್ರಿ. ಯಾಕಂತಂದ್ರೆ ಅವ್ರು ಅಷ್ಟು ದೂರ್ಲಿಂದ ಬಂದಾರಂದ್ರೆ ನಾವು ಅವ್ರಿಗೆ ಗೌರವ ಅರ್ಪಣೆ ಮಾಡ್ಬೇಕಾಗ್ತದ. ನಾವ್ ಅದೇ ನಮ್ ನಾವೇ ಮಾತಾಡ್ಕೊಂಡು ಹೋದೇವು ಅಂತಂದ್ರ ಅದು ಗೌರವ ಕೊಡಲ್ಲಪ್ಲೆ ಆಗ್ತದ. ಅದಕ್ಕಾಗಿ ಇವತ್ತ ಕೌಡ್ಯಾಳ ಗ್ರಾಮದಲ್ಲಿ ಒಂದು ಜಾತ್ರಾ ಮಹೋತ್ಸವ ಇವತ್ತು ಹಮ್ಮಿಕೊಂಡಿದೆ ಗೊತ್ತಾ. ಇವತ್ತು ನಮ್ಮ ತಾಯಿ ಭಾಗ್ಯವಂತಿ ದೇವಿ ಬಹಳ ವರ್ಷಗಳಿಂದ ಒಂದು ಕನಸಿತ್ತು, ಈ ಒಂದು ಗ್ರಾಮದಲ್ಲಿ ಆ ತಾಯಿಯ ಒಂದು ದೇವಸ್ಥಾನ ಮಾಡ್ಬೇಕಂತ. ನನಗೆ ಯಾವಾಗೂ ಸಿಕ್ಕಿದಾಗ ಅದು ಒಂದೇ ಹೇಳೋದು, ಮತ್ತೇನ್ ಬೇರೆದೇನು ಹೇಳ್ತಾ ಇದೆಯಲ್ಲ ಪಾಪ. ಇವತ್ತು ಮೂರ್ತಿ ನಾವು ಇಲ್ಲಿಂದ ತಂದೆವು ಸಾಹೇಬ್ರೆ, ನಾವು ಕಳಸಾರೋಹಣ ಮಾಡ್ತಾ ಇದ್ದೆವು. ಹಗಲು ಇರುಳು ಈ ದೇವಸ್ಥಾನದ ಬಗ್ಗೆ ಮತ್ತೆ ಈ ಊರಿನ ಜನರ ಬಗ್ಗೆ, ಊರಿಗೆ ಒಳ್ಳೇದಾಗ್ಬೇಕಂದ್ರೆ ಈ ತಾಯಿಯ ಆಶೀರ್ವಾದ ಬಹಳ ಪ್ರಮುಖ ಇದೆ. ಈ ಬೇಗನೆ ಈ ದೇವಸ್ಥಾನ ಮಾಡಿದೆವು ಅಂತಂದ್ರ ಊರಿಗೆ ಒಂದ್ ಒಳ್ಳೇದಾಗ್ತದಂತ ಅವ್ರ ಕನ್ಸಿದಾಗೆ ಇವತ್ತು ಆ ಕನ್ಸು ನಮ್ಮ ಜಗದ್ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಈಡೇರಿತದಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಗೊತ್ತಾ, ಇವತ್ತು ನಾವು ನೋಡ್ಬೋದು, ತಮ್ಮೆಲ್ಲರ ಆಶೀರ್ವಾದದಿಂದ ನನ್ನನ್ನು ಕೂಡ ತಾವು ಶಾಸಕನಾಗಿ ಮಾಡಿದ್ರಿ. ನಮ್ದು ಯಾವುದೇ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳಿದ್ರು ಕೂಡ ನಾವು ಪದೇ ಪದೇ ಬರ್ಕೋತಾ ಇದ್ದೆವು. ನಾವು ಮೊನ್ನೆನೂ ಕೂಡ ಗಣೇಶನ ಒಂದು ಮೂರ್ತಿ ಸ್ಥಾಪನೆ ಆದಾಗ ಅವತ್ತು ಕೂಡ ಬಂದಿದ್ದೆವು. ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಸಪ್ತಾಹ ಕಾರ್ಯಕ್ರಮ ಇರ್ಬೋದು, ಪುರಾಣದ ಕಾರ್ಯಕ್ರಮ ಇರ್ಬೋದು, ಮೊನ್ನೆ ಮಹಾಲಕ್ಷ್ಮಿ ಮಂದಿರ ಒಂದು ಉದ್ಘಾಟನೆ ಕಾರ್ಯಕ್ರಮ ಇರಬಹುದು. ಯಾಕಂತಂದ್ರೆ ನಮ್ಗ ನಿಮ್ಗ ಒಂದು ಬಾಂಧವ್ಯ ಒಂದು ಇದು ಇರ್ಬೇಕು. ಇವತ್ತ ತಾವು ಒಂದು ಓಟ್ ಹಾಕಿ ನಾವು ಗೆದ್ದಿ ನಾವು ಆ ಕಡೆ ಹೋಗಿ ಕುಂತೇವು ಅಂದ್ರ ಅದಕ್ಕೆ ಅರ್ಥ ಇರಲ್ಲ. ಆದ್ರೆ ಇವತ್ತೇನು ತಮ್ಮ ಊರಿನ ಕುಂದುಕೊರತೆಗಳು ಇದೆ, ದೀನದಲಿತರ ಹಿಂದುಳಿದ ಬಡ ಜನರ ಏನ್ ಕುಂದುಕೊರತೆಗಳು ಇದೆ, ಅವೆಲ್ಲವೂ ಕೂಡ ನಾವು ಸಕ್ರಿಯವಾಗಿ ಕೆಲಸ ಮಾಡಿದಾಗ ಮಾತ್ರ ಅವರಿಗೆ ನಾವು ಒಳ್ಳೆ ಒಂದು ಇದು ಬರ್ತದಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಅದರಂತೆ ಇವತ್ತು ಇಲ್ಲಿ ಕೌಡ್ಯಾಳ ಗ್ರಾಮದಲ್ಲಿ ಇವತ್ತೆಲ್ಲಾ ಸಮಾಜ ಬಾಂಧವರು ಯಾವುದೇ ಜಾತಿ ಪಂಥ ಇಲ್ಲೇನೆ ಎಲ್ಲರೂ ಸೇರಿ ಇವತ್ತು ಅನೇಕ ಕಾರ್ಯಕ್ರಮಗಳು ತಾವು ಎಲ್ಲರೂ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ತಮ್ಗೆ ಶುಭವಾಗ್ಲಿ, ಆ ತಾಯಿಯ ಆಶೀರ್ವಾದ ಇರ್ಲಂತ ಹೇಳಿ ನಂದೆರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಇಂದು ನಮ್ಮ ಕೌಡ್ಯಾಳ ಗ್ರಾಮದಲ್ಲಿ ಇಲ್ಲಿನ ಒಂದು ನೂತನ ಶ್ರೀ ಭಾಗ್ಯವಂತಿ ದೇವಿಯ ದೇವಸ್ಥಾನದ ಕಳಸಾರೋಹಣದ ಕಾರ್ಯಕ್ರಮ ಮತ್ತು ನಮ್ಮ ಸಸ್ತಾಪುರ ತಾಯಿಯ ಒಂದು ತುಲಾಭಾರದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತ ನಮ್ಮ ಹಾವೇರಿ ಜಿಲ್ಲೆಯ ನಿಜ ಅಂಬಿಗರ ಚೌಡಯ್ಯ ಅವರ ಪೀಠದ ಗುರುಗಳಾದಂಥ ಶಾಂತ ಭೀಷ್ಮ ಚೌಡಯ್ಯ ಒಂದು ಸಾನ್ನಿಧ್ಯದಲ್ಲಿ ಒಂದು ಕಳಸಾರೋಹಣದ ಮತ್ತು ತುಲಾಭಾರದ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೀತು ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಅದರಂತೆ ಇಲ್ಲಿನ ಈ ಒಂದು ದೇವಸ್ಥಾನದ ಏನು ಗುರುಗಳಾದಂತ ನಮ್ಮ ಭಾಗ್ಯವಂತಿ ತಾಯಿ ಬಹಳ ವರ್ಷಗಳಿಂದ ಈ ಒಂದು ಕನಸನ್ನು ಹೊತ್ತಿದ್ರು. ನಮ್ಮ ಕೌಡ್ಯಾಳ ಗ್ರಾಮದಲ್ಲಿ ಈ ತಾಯಿಯ ಒಂದು ದೇವಸ್ಥಾನ ಆಗ್ಬೇಕು, ಎಲ್ಲ ಇದ್ದಂತ ಸಕಲ ಭಕ್ತಾದಿಗಳಿಗೆ ಒಳ್ಳೇದಾಗ್ಬೇಕಂತ ಇವತ್ತೇನ್ ಕನಸು ಹೊತ್ತಿದ್ರು ಆ ಕನಸನ್ನು ಇವತ್ತು ನಮ್ಮ ಜಗದ್ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಈಡೇರ್ತ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತ ಶುಭ ಸಂಜೆಯ ಈ ದೀಪಾವಳಿ ಹಬ್ಬದ ಒಂದು ಒಳ್ಳೆ ದಿವಸ ಈ ಒಂದು ಕಾರ್ಯಕ್ರಮ ಜರುಗಿದ್ದು ನಮ್ಗೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ ಅಂತ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಅದರಂತೆ ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ನಮ್ಮ ಗುರುಗಳಾದಂತ ಹವಾ ಮಲ್ಲಿನಾಥ್ ಮಹಾರಾಜರು ಕೂಡ ಆಗಮಿಸ್ತಾ ಇದ್ದಾರ. ಅವರು ಕೂಡ ಇಲ್ಲಿ ಬಂದಂತ ಎಲ್ಲಾ ಭಕ್ತಾದಿಗಳಿಗೆ ಆಶೀರ್ವಾದ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.